ನಿಮ್ಮ ಮಕ್ಕಳನ್ನ Anganavadi ಕೇಂದ್ರಕ್ಕೆ ಯಾಕೆ ದಾಖಲಾತಿ ಮಾಡಬೇಕು? ಇಲ್ಲಿದೆ ಉತ್ತರಗಳು. ಮೊದಲನೇದು, ಅಂಗನವಾಡಿಯಲ್ಲಿ ಮಕ್ಕಳಿಗೆ ಮಾತೃಭಾಷೆಯಲ್ಲಿ ಸಹಜ ಕಲಿಕೆಗೆ ಆದ್ಯತೆ ನೀಡಲಾಗುತ್ತೆ. ಎರಡನೇದು, ಈಗಿನ ಧಾವಂತದ ಬದುಕಿನಲ್ಲಿ ಅಪ್ಪ ಅಮ್ಮ ಇಬ್ರು ಕೂಡ ಸಾಮಾನ್ಯವಾಗಿ ದುಡಿಯೋಕೆ ಹೊರಗಡೆ ಹೋಗ್ತಾರೆ. ಸೊ ಮಕ್ಕಳ ಬೆಳವಣಿಗೆಗೆ ಸಂಪೂರ್ಣವಾಗಿ ಗಮನ ಕೊಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ Anganavadi ಕೇಂದ್ರದಲ್ಲಿ ಮಕ್ಕಳಿಗೆ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಸಂಜೆ ನಾಲ್ಕು ಗಂಟೆ ತನಕನೂ ಮಕ್ಕಳಿಗೆ ಪೂರಕವಾದಂತ ಪೌಷ್ಟಿಕ ಆಹಾರವನ್ನ Anganavadi ಕೇಂದ್ರದಲ್ಲಿ ನೀಡಲಾಗುತ್ತೆ. ಜೊತೆಗೆ ಮಕ್ಕಳಿಗೆ ಅವರ ಬ್ರೈನ್ ಡೆವಲಪ್ಮೆಂಟ್ಗೆ ಮಧ್ಯಾಹ್ನದೊತ್ತು ನಿದ್ದೆ ಮಾಡೋದು ಬಹಳ ಮುಖ್ಯ. ಸೊ ಹಾಗಾಗಿ Anganavadi ಮಕ್ಕಳಿಗೆ ಮಧ್ಯಾಹ್ನದೊತ್ತು ನಿದ್ದೆ ಮಾಡಲಿಕ್ಕೆ ಅಂಗನವಾಡಿಯಲ್ಲಿ ಪೂರಕವಾದಂತ ವಾತಾವರಣವನ್ನ ಕಲ್ಪಿಸಿಕೊಡ್ಲಾಗತ್ತೆ. ಹಾಗೆ ತಿಂಗಳಿಗೆ ಒಂದ್ಸಾರಿ ಮಕ್ಕಳ ತೂಕ ಮತ್ತೆ ಎತ್ತರವನ್ನ ಕಂಡಿಡಿದು ಅವರ ಬೆಳವಣಿಗೆಯ ಮೇಲ್ವಿಚಾರಣೆಯನ್ನ ಮಾಡಲಾಗುತ್ತೆ. ಅಪೌಷ್ಟಿಕತೆ ಏನಾದ್ರೂ ಕಂಡು ಬಂದ್ರೆ ಪರಿಣಿತರ ಮಾರ್ಗದರ್ಶನದ ಪ್ರಕಾರ ಮಕ್ಕಳ ಅಪೌಷ್ಟಿಕತೆ ನಿವಾರಣೆಗೆ ಸೂಕ್ತ ಕ್ರಮವನ್ನ ಕೈಗೊಳ್ಳಲಾಗುತ್ತೆ. ಜೊತೆಗೆ ಡಬ್ಲ್ಯೂ ಎಚ್ ಒ ಮಾರ್ಗದರ್ಶನದ ಪ್ರಕಾರ ಕಾಲ ಕಾಲಕ್ಕೆ ಚುಚ್ಚುಮದ್ದನ್ನ ಕೊಡಲಾಗುತ್ತೆ. ಅದ್ರ ಜೊತೆಗೆ ಪರಿಣಿತ ಸರ್ಕಾರಿ ವೈದ್ಯರಿಂದ ಮಕ್ಕಳಿಗೆ ಆರೋಗ್ಯ ತಪಾಸಣೆ ಆಗುತ್ತೆ. ನಾಲ್ಕನೇದೇನು ಅಂತಂದ್ರೆ, ಶಾಲೆಯಲ್ಲಿ ಹೇಗೆ ಎಸ್ ಡಿ ಎಂ ಸಿ ಇದೆಯೋ ಅದೇ ತರ ಅಂಗನವಾಡಿನಲ್ಲೂ ಕೂಡ ಬಾಲ ವಿಕಾಸ ಸಮಿತಿ ಅಂತ ಇದೆ. ಸೊ ಈ ಬಾಲ ವಿಕಾಸ ಸಮಿತಿಯಲ್ಲಿ ಸ್ಥಳೀಯ ಗ್ರಾಮ ಪಂಚಾಯತಿಯ ಸದಸ್ಯರು ಸದಸ್ಯರಾಗಿರ್ತಾರೆ. ಜೊತೆಗೆ ಮಗುವಿನ ತಾಯಿ, ಮಗುವಿನ ತಂದೆ, ಮಗುವಿನ ಅಜ್ಜಿ, ಜೊತೆಗೆ ಎ ಎನ್ ಎಂ, ಆಶಾ, ಆ ಒಂದು ಗ್ರಾಮದಲ್ಲಿ ಇರುವಂತ ಸರ್ಕಾರಿ ಶಾಲೆಯ ಮುಖ್ಯೋಪಾಧ್ಯಾಯರು, ಅದ್ರ ಜೊತೆಗೆ ಸ್ತ್ರೀ ಶಕ್ತಿ ಸಂಘದ ಸದಸ್ಯರು, ಇವರೆಲ್ಲರೂ ಕೂಡ ಸದಸ್ಯರಾಗಿರ್ತಾರೆ. Anganavadi ಕಾರ್ಯಕರ್ತೆ ಸದಸ್ಯ ಕಾರ್ಯದರ್ಶಿಯಾಗಿರ್ತಾರೆ. ಈ ಬಾಲ ವಿಕಾಸ ಸಮಿತಿಯಲ್ಲಿ ಅಂಗನವಾಡಿಯ ಕುಂದುಕೊರತೆ, ಜೊತೆಗೆ ಸಮುದಾಯದ ಒಳಗೊಳ್ಳುವಿಕೆ, ಅದರ ಜೊತೆಗೆ ಉತ್ತಮ ಅಂಗನವಾಡಿಯ ನಿರ್ವಹಣೆಗೆ ಸಂಬಂಧಪಟ್ಟಂತೆ ಎಲ್ಲಾ ಕೆಲಸಗಳು ನಡೆಯುತ್ತೆ. ಜೊತೆಗೆ ಈ ಕೆಲಸವನ್ನ ಖಾತ್ರಿಪಡಿಸುತ್ತೆ ಬಾಲ ವಿಕಾಸ ಸಮಿತಿ. ಅದ್ರ ಜೊತೆಗೆ ಅಂಗನವಾಡಿಯಲ್ಲಿ ಎಲ್ಲಾ ಮಕ್ಕಳಿಗೂ, ಬಡವರ ಮಕ್ಕಳಾಗ್ಲಿ, ಶ್ರೀಮಂತರ ಮಕ್ಕಳಾಗ್ಲಿ, ಯಾವುದೇ ಜಾತಿಯ ಮಕ್ಕಳಾಗ್ಲಿ, ಎಲ್ಲಾ ಮಕ್ಕಳಿಗೂ ಸಮಾನವಾಗಿ ಉಚಿತವಾಗಿ ಶಿಕ್ಷಣ, ಉಚಿತವಾಗಿ ಆರೋಗ್ಯ ಸೇವೆ, ಉಚಿತವಾಗಿ ಪೌಷ್ಟಿಕತೆ ಇವೆಲ್ಲವನ್ನು ಕೊಟ್ಟು ಖಾತ್ರಿಪಡಿಸಲಾಗುತ್ತೆ. ಜೊತೆಗೆ ಸಮಗ್ರತೆ ಅಂದ್ರೆ ಅದು Anganavadi. ನೀವೆಲ್ಲರೂ ಕೂಡ ಅಂಗನವಾಡಿಗೆ ನಿಮ್ಮ ಮಕ್ಕಳನ್ನ ದಾಖಲಾತಿ ಮಾಡ್ತೀರಾ ಅಲ್ವಾ? ಖಂಡಿತ ಮಾಡ್ಬೇಕು. ಅಂಗನವಾಡಿನಲ್ಲಿ ನಿಮ್ಗೆ ಏನೇ ಕುಂದುಕೊರತೆ ಇದೆ ಅಂದ್ರೂ ಸಮುದಾಯದವರೇ ಪಾಲ್ಗೊಂಡು ಒಳಗೊಂಡು ಅಂಗನವಾಡಿಯಲ್ಲಿ ಇರುವಂತ ಕುಂದುಕೊರತೆಯನ್ನ ನೀಗಿಸಿ ಅಂಗನವಾಡಿಗಳು ಸರಿಯಾಗಿ ನಡೆದುಕೊಂಡು ಹೋಗುವಂತ ಜವಾಬ್ದಾರಿಯನ್ನ ಸಮುದಾಯದವರಾಗಿ ನೀವು ತಗೋಬಹುದು ಅಂತ ಅಂದ್ಮೇಲೆ ನಿಮ್ಮ ಮಕ್ಕಳನ್ನ ನೀವು ಅಂಗನವಾಡಿಗೆ ದಾಖಲಾತಿ ಮಾಡ್ಲೇಬೇಕಲ್ವಾ?